ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು, ಜಗತ್ತಿನ ಮೊಟ್ಟ ಮೊದಲನೇ ಅನುಭವ ಮಂಟಪ ಸ್ಥಾಪಕರು ಆಗಿರ್ತಕ್ಕಂತಹ ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಬಸವನಾಡು ಶರಣರ ನಾಡು ಅನುಭವ ಮಂಟಪ ಬಸವ ಕಲ್ಯಾಣದಿಂದ ಸರ್ವರಿಗೂ ಈ ಮುಂಜಾನೆಯ ಶರಣು. ಇವಾಗ ಮಹಾತ್ಮ ಬಸವಣ್ಣನವರ ಒಂದು ವಚನದ ಮೂಲಕ ನಾವು ದೇವರ ಕಲ್ಪನೆಯನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಲು ಬರುತ್ತದೆ. ಇದು ಇಷ್ಟಲಿಂಗ. ನಾನು ಯಾಕೆ ತೋರಿಸ್ತಾ ಇದ್ದೇನೆ ಅಂದರೆ, ನನಗೆ ಅರಿವಿಗೆ ಬಂದಿರತಕ್ಕಂಥ ಸತ್ಯವನ್ನು ನಮ್ಮ ಭಾರತ ಅಷ್ಟೆಲ್ಲ ಜಗತ್ತಿನ ಮಾನವರೆಲ್ಲರೂ ತಿಳಿದುಕೊಳ್ಳಲಿ ಮತ್ತು ತಾವು ಎಲ್ಲಿ ಇದ್ದೀವಿ ಅಲ್ಲೇ ಡೈರೆಕ್ಟ್ ಸೃಷ್ಟಿಕರ್ತ ಜಗದೀಶನೊಂದಿಗೆ ಧ್ಯಾನಿಸಿ, ಪೂಜಿಸಿ, ಪ್ರಾರ್ಥಿಸಿ ನಾವು ಸ್ವತಂತ್ರ ವಿಚಾರದಿಂದ ಬದುಕಲು ಕಲಿಸಿದ್ದಾರೆ ನಮ್ಮ ಬಸವಾದಿ ಶರಣರು. ಈಗ ದೇವರ ಕಲ್ಪನೆ ಬಗ್ಗೆ ಒಂದು ವಚನ. ಇದು ಲಾಂಛನ. ಈ ಮೂಲಕ ನಾವು ಅಂತರಂಗಕ್ಕೆ ಹೋಗಬೇಕಾಗಿದೆ. ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀ ಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಕೂಡಲ ಸಂಗಮ ದೇವ, ನೀವೆನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ ಚುಳುಕಾದಿರಯ್ಯ. ಈ ಥರ ಇದು ಇಷ್ಟಲಿಂಗ. ಇಷ್ಟಲಿಂಗ, ಪ್ರಾಣಲಿಂಗ, ಭಾವಲಿಂಗ. ಬಹಳಷ್ಟು ಸಮಯ ಏನು ಬೇಕಾಗಿಲ್ಲ. ಹಾಗಂತೂ ಬಸವಣ್ಣನವರು ಹೇಳ್ತಾರೆ, ನಾವು ಮಲಗುತ್ತಿರುವಾಗ, ಏಳುತ್ತಿರುವಾಗ, ಯಾವಾಗಲೂ ಕೂಡ ಎಲ್ಲಿವರೆಗೆ ಈ ದೇಹವೆಂಬ ದೇವಾಲಯದೊಳಗೆ ಸೃಷ್ಟಿಕರ್ತನ ಉಸಿರು ಜ್ಞಾನದ ಶಕ್ತಿ ಇರುತ್ತದಲ್ಲ, ಅಲ್ಲಿವರೆಗೆ ಮಣ್ಣು ಬಿಟ್ಟು ಮಡಿಕೆಲ್ಲ, ತನ್ನ ಬಿಟ್ಟು ದೇವರಿಲ್ಲ. ಈ ಸತ್ಯವನ್ನು ನಮ್ಮ ಬಸವಾದಿ ಶರಣರು ಬಸವ ಕಲ್ಯಾಣದ ಭೂಮಿಯಲ್ಲಿ ಹನ್ನೆರಡನೇ ಶತಮಾನದಲ್ಲಿ ವಚನಗಳ ಮೂಲಕ ನುಡಿ ಮತ್ತು ನಡೆ ಆಚರಿಸಿ ಸರಳವಾಗಿರ್ತಕ್ಕಂಥ ತತ್ವವನ್ನು ಕೊಟ್ಟಿದ್ದಾರಲ್ಲ. ಆದ್ದರಿಂದ ನಮ್ಮ ದೇವರು ಹೇಗಿದ್ದಾನೆಂದರೆ, ತೊಂಬತ್ತೇಳು ಪರ್ಸೆಂಟ್ ಕೂಡಿ ಕಟ್ಟಿದ ಧರ್ಮ, ಎಲ್ಲ ಹಿಂದುಳಿದ ಧರ್ಮ, ಶೋಷಿತಕ್ಕೆ ಶೋಷಣೆಗೆ ಒಳಗಾಗಿರ್ತಕ್ಕಂಥ ಎಲ್ಲರನ್ನು ಕೂಡಿ ಕಟ್ಟಿದ ಧರ್ಮ ಲಿಂಗ ಆಯತ ಧರ್ಮ.
ಜಗದಗಲ ಮುಗಿಲಗಲ ನಾವೆಲ್ಲರೂ ಒಂದು ಗುಡಿ ಒಳಗೆ ಇದ್ದೇವೆ, ಮತ್ತೊಂದು ಗುಡಿ ಕಟ್ಟೋ ಅವಶ್ಯಕತೆಯೇ ಇಲ್ಲ. ಈ ಇಷ್ಟಲಿಂಗ ಎದೆಯ ಮೇಲೆ ಧರಿಸಿದ ಬರಿ ಬಳಿಕ ಪರಮ ಪತಿವ್ರತೆಗೆ ಗಂಡನೊಬ್ಬ, ಮತ್ತೊಂದಕ್ಕೆ ಎರಗಿದರೆ ಕಿವಿ ಮೂಗ ಕೊಯ್ಯುವನು. ಇದರ ಅರ್ಥ ಏನು? ಇವತ್ತೆಷ್ಟೆಲ್ಲ ಅಪರಾಧಗಳಾಗ್ತಾ ಇವೆ ಅಲ್ಲ, ಈ ಹಲವು ದೈವಗಳನ್ನು ಸೃಷ್ಟಿ ಮಾಡಿರೋ ಇರೋದ್ರಿಂದ ಅದಕ್ಕೆ ಬೆನ್ನು ಹತ್ತಿ ಹತ್ತಿ ಅಂತರಂಗದ ಆತ್ಮಸಾಕ್ಷಿಲಿಂದ ಬದುಕುವುದನ್ನೇ ಬಿಟ್ಟಿದ್ದಾರೆ ಜನಗಳು. ಆ ಕಾರಣಕ್ಕಾಗಿ ಇಂತಹ ಅಜ್ಞಾನದ ಪ್ರಚಾರ ಮಾಡ್ತಕ್ಕಂಥವ್ರು ಅವರೆಲ್ಲರೂ ಬದಲಾವಣೆಯಾಗಿ ಮಹಾತ್ಮ ಬಸವಣ್ಣನವರ ತತ್ವವನ್ನೇ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಜನಕ್ಕೆ ಮುಟ್ಟಿಸಿದೆ. ಆದರೆ ನಿಜಕ್ಕೂ ನಮ್ಮ ದೇಶದಲ್ಲಿ ಯಾರು ಸುಳ್ಳು ಗೊಳ್ಳು ಪೊಳ್ಳು ಏನು ತಮ್ಮ ಸ್ವಾರ್ಥಕ್ಕಾಗಿ ಇನ್ನೊಬ್ಬರನ್ನು ಸುಳ್ಳು ಕಳ್ಳ ಇಂಥವೆಲ್ಲ ಕೂಡ ಬಿಡಲು ಸಾಧ್ಯವಿದೆ. ಈಗ ಪ್ರಾಣಲಿಂಗ ಬಸವಣ್ಣನವರ ಇನ್ನೊಂದು ಚೆನ್ನಾಗಿ. ಕಣ್ಣೊಳಗೆ ಕಣ್ಣಿದ್ದು ಕಾಣಲೇ ಕರಿಯರಯ್ಯ, ಕಿವಿಯ ಒಳಗೇ ಕಿವಿಯಿದ್ದು ಕೇಳಲೇ ಕರಿಯರಯ್ಯ, ಘ್ರಾಣದೊಳಗೆ ಘ್ರಾಣವಿದ್ದು ಮೂಷಿಸಲೇ ಕರಿಯರಯ್ಯ, ಜೀವೆ ಒಳಗೆ ಜೀವೆ ಇದ್ದು ರುಚಿಸಲೇ ಕರಿಯರಯ್ಯ, ಸ್ಪರ್ಶದೊಳಗೆ ಸ್ಪರ್ಶವಿದ್ದು ಮುಟ್ಟಲೇ ಕರಿಯರಯ್ಯ, ಈ ಪ್ರಾಣದ ಒಳಗೇ ಪ್ರಾಣವಿದ್ದು ನೆನೆಯಲೇ ಕರಿಯರಯ್ಯ. ನಮ್ಮ ಕೂಡಲ ಸಂಗಮ ದೇವನಲ್ಲಿ ಧ್ಯಾನಿಸಲಾರದೆ ಕೆಟ್ಟು ಹೋಗ್ತಾ ಇದೆ ಈ ಭಾರತವೆಲ್ಲ. ನೀನಿಕ್ಕಿದ ಅಣಕದ ಭೇದವನ್ನು ಭೇದಿಸಬಾರದು. ಬಸವಣ್ಣನವರು ಹೇಳ್ತಾರೆ, ಅನುಮಾನ ಮಾಡಬೇಡಿರಪ್ಪ, ನಿಜವಾಗಿರ್ತಕ್ಕಂಥ ದೇವನ ಜೊತೆ ಒಂದಾಗಿ ಬದುಕಿದರೆ ನಿಮ್ಮ ಮನಸ್ಸು, ನಿಮ್ಮ ಭಾವ, ನಿಮ್ಮ ವಿಚಾರಗಳೆಲ್ಲ ಶುದ್ಧಿಯಾಗಿ ನಿಮ್ಮ ಯಾವುದೇ ಟೆನ್ಷನ್ ಇಲ್ಲ, ಬಿ ಪಿ ಬರುವುದಿಲ್ಲ, ಶುಗರ್ ಬರುವುದಿಲ್ಲ, ಹಾರ್ಟ್ ಅಟ್ಯಾಕ್ ರೋಗ ಕೂಡ ಬರುವುದಿಲ್ಲ. ಆ ಕಾರಣಕ್ಕಾಗಿಯೇ ಈ ಅಂತರಂಗದ ದೇವ ಹೇಗಿದ್ದಾನೆಂದರೆ ಕಣ್ಣಿನ ಮುಖಾಂತರ ಜಗತ್ತವನ್ನು ತೋರುತ್ತಿದ್ದಾನೆ, ಕಿವಿಗಳ ಮುಖಾಂತರ ಶಬ್ದವನ್ನು ಕೇಳಿಸುತ್ತಿದ್ದಾನೆ, ಮೂಗಿನ ಮುಖಾಂತರ ವಾಸನೆಯನ್ನು ತಿಳಿಸುತ್ತಿದ್ದಾನೆ, ನಾಲಿಗೆ ಮುಖಾಂತರ ಕಹಿ ಸಹಿಯನ್ನು ತಿಳಿಸುತ್ತಿದ್ದಾನೆ. ಸ್ವಲ್ಪ ನಮ್ಮ ದೇಹಕ್ಕೆ ಏನಾದರೂ ಟಚ್ ಆದರೆ ಆಗಿಂದ ಆಗಲೇ ನಮಗೆ ಜಾಗೃತ ಮಾಡ್ತಕ್ಕಂಥ ದೇವರು ಯಾರಪ್ಪ? ಯಾರು? ಈ ಗುಡಿಗುಂಡಾರಗಳಲ್ಲಿ ಸೃಷ್ಟಿಸಿದ ಅವೆಲ್ಲವೂ ಕೂಡ ಮಾನವ ಈ ಭಾರತ ದೇಶದಲ್ಲಿ ತಮ್ಮ ಸ್ವಾರ್ಥಕ್ಕಾಗಿ ಮುಗ್ಧ ಜನರನ್ನ ಸುಳ್ಳು ಗೊಳ್ಳು ಹೊಳ್ಳು ಪೊಳ್ಳು ಹಲವು ದೈವಗಳನ್ನು ಸೃಷ್ಟಿಸಿ ಶೋಷಣೆ ಮಾಡ್ತಕ್ಕಂಥದ್ದನ್ನೇ ನಮ್ಮ ಮಹಾತ್ಮ ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಪ್ರಧಾನಮಂತ್ರಿಯಾಗಿದ್ದುಕೊಂಡು ಯಾರಿಗೂ ಭಿಕ್ಷುಕರನ್ನಾಗಿ ಮಾಡಲಿಲ್ಲ.
ಅವರೆಲ್ಲರನ್ನ ಜ್ಞಾನಿಗಳನ್ನಾಗಿ ಮಾಡಿದರು, ಸೃಷ್ಟಿಕರ್ತನ ಜ್ಞಾನಿಗಳಾಗಿ. ಆ ಕಾರಣದಿಂದಲೇ ನಮ್ಮ ಅರಿವೇ ನಮಗೆ ಗುರು, ನಮ್ಮ ದೇಹವೇ ನಮಗೆ ದೇವಸ್ಥಾನ, ಕಾಯಕವೇ ಕೈಲಾಸವೆಂದು ಹೇಳಿಲ್ವಾ? ಈಗಲಾದರೂ ಅರಿತುಕೊಳ್ಳಿರಣ್ಣ, ಯಾಕೆ ಭಾರತ ದೇಶಕ್ಕೆ ಮೂಢರೂಢಿಯ ಮುಖಾಂತರ ಹಾಳು ಮಾಡುವುದನ್ನು ಬಿಡಿರಿ ಬಿಡಿರಿ ಎಂದು ಈ ವಚನಗಳು ಹೇಳುತ್ತವೆ. ಆ ವಚನಗಳ ಮೂಲಕ ನಾನು ಹೇಳುತ್ತಿದ್ದೇನೆ. ಈಗ ಇಷ್ಟಲಿಂಗವನ್ನು ನಮ್ಮ ಕರಡಿಗೆಯಲ್ಲಿ ಇಟ್ಕೊಳ್ಳೋಣ. ಮನೆಯಲ್ಲಿ ಹೂವಿದ್ದರೆ, ಒಂದು ಹೂವಿದ್ದರೆ ಸಾಕು, ಆ ಹೂವಿನ ಇಷ್ಟಲಿಂಗಕ್ಕೆ ಏರಿಸಬೇಕು. ಒಂದು ವೇಳೆ ಹೂವು ಇದ್ದಿಲ್ಲ ಅಂದರೂ ಕೂಡ ನಡೀತಾ ಇದೆ ಅಂತ ಹೇಳ್ತಾ ಈಗ ಚನ್ನ ಬಸವಣ್ಣನವರ ಒಂದು ವಚನ. ಭಾವ ಇಷ್ಟಲಿಂಗ, ಪ್ರಾಣಲಿಂಗ, ಭಾವಲಿಂಗ. ಬಸ್, ಆಡಂಬರ ಏನೂ ಇಲ್ಲ. ನೀವು ಹೇಗಾರ ಕೂಡ್ರಿ, ಎಲ್ಲರ ಕೂಡಿ, ನಮ್ಮ ದೇ ನಮಗೆ ದೇವನನ್ನು ಕಾಣೋದು ಈ ಅಂತರಂಗದಲ್ಲಿ. ಈಗ ಚನ್ನ ಬಸವಣ್ಣನವರ ಒಂದು ವಚನ. ಭಾವ ತುಂಬಿ ಸಂತೋಷವಾಗುತ್ತಲ್ಲ ಲಿಂಗ ಧ್ಯಾನ ಮಾಡಿದಾಗ, ಆವಾಗ ನಾವು ಭಾವ ತುಂಬಿ ಸಂತೋಷದಿಂದ ಈ ವಚನ ಗಾಯನವನ್ನು ಗಾನ. ಚನ್ನ ಬಸವಣ್ಣವರ ವಚನ. ಬಸವಣ್ಣನವರ ಅಕ್ಕ ನಾಗಮ್ಮ ಅಕ್ಕ ಅವರ ಮಗ ಚನ್ನ ಬಸವಣ್ಣ, ಬಸವಣ್ಣನವರ ಸೋದರ ಅಳಿಯ ಬರೆದಿರ್ತಕ್ಕಂಥ ವಚನ. ಅವರ ವಯಸ್ಸು ಹದಿನೆಂಟು ಇಪ್ಪತ್ತೇತು, ಆದರೆ ಮಹಾಜ್ಞಾನಿಯಾಗಿದ್ದರು ಅವರು. ಕಂಗಳ ನೋಟ ಹೃದಯದ ಜ್ಞಾನ ಮನದಲ್ಲಿ ನಾನು ಮಾತಾಡುವೆ, ಜೇನ ಮಳೆಗಳು ಸುರಿದಾವು, ಅಮೃತದ ಬಿಂದುಗಳು ಕರೆದಾವು, ಕೂಡಲ ಚನ್ನ ಸಂಗಮ ದೇವನೆಂಬ ರಸಸಾಗರದೊಳಗೆ ನಾನು ಓಲಾಡುತ್ತಿದ್ದೇನಯ್ಯ, ಓಲಾಡುತ್ತಿದ್ದೇನಯ್ಯ, ಓಲಾಡುತ್ತಿದ್ದೇನಯ್ಯ. ನೋಡಿ, ಇವಾಗ ಬಸವನಾಡು Anubhava mantapa Basava ಕಲ್ಯಾಣದ ಇದೇ ಭೂಮಿಯ ಮೇಲೆ ಎಂತಹ ಆನಂದ ಪಡೆದರು ಅವರೆಲ್ಲರೂ. ಇವತ್ತು ಏನು ನಡೀತಾ ಇದೆ, ಏನು ಮಾಡ್ತಾ ಇದ್ದಾರೆ? ಆ ಎಲ್ಲವೂ ಅಜ್ಞಾನದ ಕಸ ತುಂಬಿ ಇನ್ನೆಲ್ಲ ಜಾತಿ ಭೇದ ಭಾವ ಮಾಡಿ ಮಾನವ ಮಾನವರನ್ನು ಜಗಳ ಹಚ್ತಕ್ಕಂಥ ಕೊಂಡಿ ಮಂಚಣ್ಣನ ವರ್ಗ ಮೂರೇ ಮೂರು ಪರ್ಸೆಂಟ್ ವರ್ಗದವರು ಇಡೀ ಭಾರತ ದೇಶಕ್ಕೆ ಅಲ್ಲೋಲ ಕಲ್ಲೋಲ ಮಾಡ್ತಾ ಇದ್ದಾರೆ. ಇದು ಎಲ್ಲವನ್ನು ತಪ್ಪಿಸಿ ಎಲ್ಲ ಮಾನವರ ಪ್ರೀತಿ ವಿಶ್ವಾಸದಿಂದ ಬದುಕಲೇಬೇಕಾಗಿತ್ತಂದರೆ ಅಣ್ಣ ಬಸವಣ್ಣನವರ ಅನುಭವ ಮಂಟಪದ ಶರಣರು ಬರೆದಿರ್ತಕ್ಕಂಥ ದುಡಿಯುವ ವರ್ಗದವರು, ಉತ್ಪಾದಕ ವರ್ಗದವರು, ಅಂಬಿಗರ ಚೌಡಯ್ಯ, ಮಡಿವಾಳ ಮಾಚಯ್ಯ, ಮಾದಾರ ಚೆನ್ನಯ್ಯ, ಡೋಹಾರ ಕಕ್ಕಯ್ಯ, ಉರಿಲಿಂಗ ಪೆದ್ದಿ, ನುಲಿಯ ಚಂದಯ್ಯ, ಜೇಡರ ದಾಸಿಮಯ್ಯ, ಮೇದಾರ ಕೇತಯ್ಯ, ಮೋಳಿಗೆ ಮಾರಯ್ಯ, ಮರುಳಶಂಕರ ದೇವ, ಹೀಗೆ ಅಲ್ಲಮ ಪ್ರಭು, ಸಿದ್ದರಾಮೇಶ್ವರ, ಹೀಗೆ ಅಕ್ಕ ಮಹಾದೇವಿ, ಸತ್ಯಕ್ಕ, ಸಂಕವ್ವ, ಅನೇಕ ಶರಣ ಶರಣೆಯರು ಕೂಡಿ ಕಟ್ಟಿದ ಧರ್ಮ ಲಿಂಗ ಆಯತ ಧರ್ಮವೆಂದು ನಾವು ಹೇಳ ಹೇಳಿಕೊಳ್ಳಲು ಇವತ್ತ ಎಲ್ಲ ರಾಜಕಾರಣಿಗಳಾದವರು ತಮ್ಮ ರಾಜಕೀಯ ವಿಚಾರಗಳನ್ನು ಬಿಟ್ಟು, ಆ ರಾಜಕೀಯ ವಿಚಾರಗಳು ಒಂದು ಕಡೆ ಬಿಟ್ಟು, ಅದರಲ್ಲಿ ಲಿಂಗಾಯತ ರಾಜಕಾರಣಿಗಳಾದಂಥವರಲ್ಲಿ ಒಂದು ವಿಶೇಷ ವಿನಂತಿ ಏನಪ್ಪ ಅಂದರೆ, ತಮ್ಮ ಓಟಿನ ಸಲುವಾಗಿ ಬಸವಣ್ಣನವರ ತತ್ವ ಕಲಬೆರಕೆ ಮಾಡಿ ಅವರ ವಿಚಾರಗಳಿಗೆ ಒಂಥರ ಏನೋ ಒಂಥರ ಕುತಂತ್ರ ಮಾಡ್ತಕ್ಕಂಥವರಿಗೆ ಸಹಕಾರ ಮಾಡಬೇಡಿರಣ್ಣ. ಇದೇ ಜನ್ಮ ಮುಕ್ತಿ ಪಡೆಯುವ ಜನ್ಮ ಇದೇ ಇದೆ. ನಮಗೆ ವಚನಗಳು ಸಿಕ್ಕಿವೆ ಅಲ್ಲ, ಇಪ್ಪತ್ತ್ಮೂರು ಸಾವಿರಕ್ಕಿಂತ ಹೆಚ್ಚು ಇಪ್ಪತ್ತ್ಮೂರು ಭಾಷೆಯಲ್ಲಿ. ಇಂತಹ ವಚನಗಳನ್ನು ನಾವು ನೀವೆಲ್ಲರೂ ಕೂಡಿ ಎಷ್ಟು ದಿವಸ ಉಳಿತೇವೆಂಬುದು ಮುಖ್ಯವಲ್ಲ, ಲೇಷೆನಿಸಿಕೊಂಡು ಒಂದೇ ದಿನ ಬದುಕಿದರೆ ಸಾಲದೆ. ಮಹಾತ್ಮ ಬಸವಣ್ಣನವರು ಎಂತಹ ತ್ಯಾಗ ಬಲಿದಾನವನ್ನು ಮಾಡಿದರಲ್ಲಪ್ಪ. ಹರಳಯ್ಯ, ಮಧುವರ್ಷ, ಹರಳಯ್ಯ ಅವರ ಮಗ ಬಸವ ಕಲ್ಯಾಣದಲ್ಲಿ ಇದೇ ಇವಾಗೇನು ದಸರಾ ಹಬ್ಬ ಮಾಡ್ತಾ ಇದ್ದಾರಲ್ಲ, ಅದು ಹದಿನೈದು ವರ್ಷಗಳಿಂದ ಮರಣವೇ ಮಹಾನವಮಿ, ಮರಣವೇ ಮಹಾನವಮಿ ಅಂತಕ್ಕಂಥ ಒಂದು ಒಂಬತ್ತು ಹತ್ತು ದಿವಸ ನಾವು ಮಾಡ್ತಾ ಬಂದೀವಿ. ಅದೇ ತತ್ವವನ್ನು ಜನಮನಕ್ಕೆ ಮುಟ್ಟಿಸಿದರೆ ನಿಜಕ್ಕೂ ಅವರ ಹೃದಯಗಳೆಲ್ಲ ವಿಕಾಸವಾಗಿ ಎಲ್ಲರೂ ಪ್ರೀತಿಯಿಂದ ಬದುಕಲು ಕಲಿಸುತ್ತಾರಲ್ಲ ಅಂತ ತತ್ವ. ಏನೇ ತಮ್ಮ ತಮ್ಮ ಏನೇ ಮಾಡಿದ್ರು ಕೂಡ ಬಸವಣ್ಣನವರ ಶರಣರ ಸ್ಥಳಗಳು, ಅವರ ವಚನಗಳನ್ನು ರಕ್ಷಣೆ ಮಾಡಿದರೆ ಮಾತ್ರ ಎಲ್ಲ ಈ ಭಾರತೀಯರು ಎಲ್ಲರಿಗೂ ಒಳ್ಳೆಯದೇ ಆಗುತ್ತದೆ, ಕಲ್ಯಾಣವಾಗುತ್ತದೆ ಎಂದು ನಾನು ಈ ಗ್ಯಾರಂಟಿಯೊಂದಿಗೆ ಹೇಳುತ್ತಾ, ತಮ್ಮೆಲ್ಲರಿಗೂ ಮನಸ್ಸಿಗೆ ಹೃದಯದಲ್ಲಿ ತಟ್ಟಿದೆ ಆದರೆ ಬಸವಾದಿ ಶರಣರ ತತ್ವಕ್ಕೆ ಚ್ಯುತಿ ತರಲಾರದಂತೆ ಅವರ ಎಲ್ಲ ಸ್ಥಳಗಳು, ಬಸವ ಕಲ್ಯಾಣ ಆಗಲಿ, ಎಲ್ಲ ಕಡೆ ಎಲ್ಲೆಲ್ಲಿ ಇವೆ, ಉಳವಿ ಆಗಲಿ, ಮೋಳ್ಕ್ಯಾರ ಈ ಕಡೆ ಮೋಳಿಗೆ ಮಾರಾಯ ಗವಿ ಆಗಲಿ, ಈ ಕಡೆ ಹಾಲಳ್ಳಿ ನೀಲಂಗ ತಾಲೂಕು ಚನ್ನಬಸವಣ್ಣನವ್ರ ಗವಿಗಳಾಗಲಿ, ಇವುಗಳನ್ನೆಲ್ಲ ಒಂಥರ ಬೇರೆ ಬೇರೆ ಕಿನ್ನರಿ ಬೊಮ್ಮೆ ಹಳಿಕೆಡ್ದವ್ರದ್ದಾಗಿ ಇಲ್ಲಿ ಎಲ್ಲ ಶರಣರ ಸ್ಥಳಗಳನ್ನು ಕಲಬೆರಕೆ ಮಾಡಿ ಹಾಳು ಮಾಡ್ತಕ್ಕಂಥ ಕುತಂತ್ರವಾದಿಗಳಿಗೆ ಸ್ವಲ್ಪ ಇಂತಹ ಶರಣರ ವಚನಗಳು ಅವರ ಮನಸ್ಸಿನಲ್ಲಿ ಹೊಕ್ಕಿ ಪರಿವರ್ತನೆ ಆಗಲಿ, ಅವರಿಗೂ ಕೂಡ ಸೃಷ್ಟಿಕರ್ತ ಒಂದು ಒಳ್ಳೆಯ ಬುದ್ಧಿ ಕೊಡಲಿ ಎಂದು ಈ ಮೂಲಕ ನಾನು ವಿನಂತಿಸಿಕೊಳ್ಳುತ್ತಾ, ನನಗೂ ಕೂಡ ಇಪ್ಪತ್ತಾರು ವರ್ಷ ಹಿಂದೆ ಯಾವ ವಚನಗಳು ಗೊತ್ತಿದ್ದಿಲ್ಲ. ಈ ಎಷ್ಟು ಭಾರತ ದೇಶದಲ್ಲಿ ಹಬ್ಬಗಳು ಮಾಡ್ತಾರಲ್ಲ, ಆ ಎಲ್ಲ ಹಬ್ಬಗಳು ಯಾರಿಗೂ ಜ್ಞಾನ ಕೊಡ್ತಕ್ಕಂಥ ಹಬ್ಬ ಅಲ್ಲ. ಎಲ್ಲವೂ ಯುವಕರನ್ನು ದಾರು ದಿಕ್ಕು ಮಾಡಿ ಹಾಳಾಗಿ ಅವರೆಲ್ಲ ಒಂಥರ ದುಶ್ಚಟ, ದುರ್ಗುಣ, ದುರನಡತೆಗೆ ಹೋಗ್ತಕ್ಕಂಥ ಹಬ್ಬಗಳೇ ಇವತ್ತೆಲ್ಲರೂ ಮಾಡ್ತಾ ಇದ್ದಾರೆ. ಆ ಹಬ್ಬಗಳು ನಿಜಕ್ಕೂ ಅದರ ಬದಲಾಗಿ ಪ್ರತಿಯೊಂದು ಗ್ರಾಮ ಪಟ್ಟಣಗಳಲ್ಲಿ ಅನುಭವ ಮಂಟಪ, ಬಸವ ಮಂಟಪಗಳು ಸ್ಥಾಪನೆ ಮಾಡುವುದರ ಮೂಲಕ ಇಂತಹ ಶರಣರ ವಚನಗಳ ಚಿಂತನೆಗಳನ್ನು ಮಾಡ ಮಾಡಲಿಕ್ಕೆ ಹೇಳಬೇಕಪ್ಪ. ಈ ಧರ್ಮದ ಗುರುಗಳೆನಿಸಿಕೊಂಡವರು, ಈ ರಾಜಕೀಯ ವರ್ಗದವರು ಎಲ್ಲರೂ ಕೂಡಿ ನಿಮ್ಮ ಮನಸ್ಸನ್ನು ಸ್ವಲ್ಪ ದೊಡ್ಡದು ಮಾಡಿಕೊಂಡು ಬಸವಣ್ಣನವರ ತತ್ವ ಇದು ಸೃಷ್ಟಿಕರ್ತನ ತತ್ವ, ಇದು ಪ್ರಕೃತಿಯ ತತ್ವ, ಇಲ್ಲಿ ಯಾವ ಜಾತಿಗೆ ಸಂಬಂಧಪಟ್ಟಿದ್ದಿಲ್ಲ. ಬ್ರಹ್ಮಾಂಡದ ಕುರುಹು ಕೊಟ್ಟಿದ್ದಾರೆ ಇಷ್ಟಲಿಂಗ, ಇದು ಲಿಂಗ ಆಯತ ಧರ್ಮದ ತತ್ವ. ಈ ತತ್ವದಲ್ಲಿ ಎಲ್ಲ ತೊಂಬತ್ತೇಳು ಪರ್ಸೆಂಟ್ ವರ್ಗದವರು ಹಣಿಯ ಮೇಲೆ ವಿಭೂತಿ, ಕೊರಳಲ್ಲಿ ಲಿಂಗ, ಇಷ್ಟಲಿಂಗ, ರುದ್ರಾಕ್ಷವನ್ನು ಧರಿಸಿಕೊಂಡು ತಮ್ಮ ಜೀವನವನ್ನು ಪಾವನ ಮಾಡಿಕೊಳ್ಳುವುದರ ಮುಖಾಂತರ ನಮ್ಮೆಲ್ಲರಿಗೂ ಕೂಡ ಪಾವನವಾಗಲಿಕ್ಕೆ ನಮಗೆ ವಚನಗಳನ್ನು ಬಿಟ್ಟು ಹೋಗಿದ್ದಾರೆ. ಆ ವಚನಗಳಲ್ಲಿಯೇ ನಮ್ಮ ಶರಣರು ಇಂದಿಗೂ ಕೂಡ ಎಂಟುನೂರ ತೊಂಬತ್ತೆರಡು ವರ್ಷ ಕಳೆದು ಹೋದರೆ ಕೂಡ ಈ ವಚನಗಳಲ್ಲಿ ಅವರು ಜೀವಂತವಾಗಿದ್ದಾರೆ, ಜೀವಂತವಾಗಿದ್ದಾರೆ, ಜೀವಂತವಾಗಿದ್ದಾರೆ. ಎಲ್ಲಿವರೆಗೆ ಈ ಭೂಮಿಯ ಮೇಲೆ ಸೂರ್ಯ ಚಂದ್ರ ಇರ್ತಾರಲ್ಲ, ಅಲ್ಲಿವರೆಗೆ ನಮ್ಮ ಶರಣರ ವಚನಗಳು ಜೀವಂತವಾಗಿ ಉಸಿರಾಡುತ್ತಾ ಇವೆ. ಆ ಉಸಿರೇ ನಮ್ಮ ಒಂದು ಸೃಷ್ಟಿಕರ್ತನ ಜ್ಞಾನ ಶಕ್ತಿಯಾಗಲಿ ಎಂದು ವಿನಂತಿಸಿಕೊಳ್ತಾ, ತಮ್ಮೆಲ್ಲರಿಗೂ ಮನಕ್ಕೆ ತಟ್ಟಿದೆ. ಆದರೆ ಒಂದು ನೂರ ಐವತ್ತು ಕೋಟಿ ಭಾರತೀಯರೆಲ್ಲರಿಗೂ ಮುಟ್ಟಿಸ್ತಕ್ಕಂಥ ಒಂದು ಕಳಕಳಿಯ ವಿನಂತಿಯೊಂದಿಗೆ ನಾನು ಕೊನೆಯದಾಗಿ ಭಾರತ ಅಷ್ಟೇ ಅಲ್ಲ, ಜಗತ್ತಿನ ಎಲ್ಲ ಮಾನವ ಜೀವರಾಶಿಗಳ ಕಲ್ಯಾಣವನ್ನೇ ಬಯಸ್ತಕ್ಕಂಥವ್ರು, ಒಳ್ಳೆಯದನ್ನೇ ಬಯಸ್ತಕ್ಕಂಥವ್ರು, ಅವರೆಲ್ಲರಿಗೂ ಮತ್ತೊಮ್ಮೆ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.